ಹಾಯ್, ನಮಸ್ಕಾರ. lakshmibaramma ಸೀರಿಯಲ್ನಲ್ಲಿ ಸಂಚಿಕೆ ಇನ್ನೂರ ಅರವತ್ಮೂರಲ್ಲಿ ಏನಾಯ್ತು ಅಂತ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ನಿನ್ನೆ ಆಗಿರೋ ವಿಷಯದ ಬಗ್ಗೆ ಕ್ಷಮೆ ಕೇಳಲಿಕ್ಕೆ ಅಂತ ಕೀರ್ತಿ ಹತ್ರ ಬಂದಿರ್ತಾಳೆ. ಆದ್ರೆ ಇದಕ್ಕೆ ವೈಷ್ಣವ್ ಒಪ್ಪಿರಲ್ಲ. ಆದ್ರೂ ಕೂಡ ಅವಳು ಲಕ್ಷ್ಮಿ ಅವನ್ನ ಬಲವಂತ ಮಾಡಿ ಕರ್ಕೊಂಡ್ ಬಂದಿರ್ತಾಳೆ. ಆದ್ರೆ ಇಲ್ಲಿ ನಿನ್ನೆ ಆಗಿದ್ದ ವಿಷಯದ ಬಗ್ಗೆ ಕ್ಷಮೆನ ಕೇಳ್ತಾಳೆ. ಸಾರಿ ಕೀರ್ತಿ ಅವರೇ, ನಾನು ಈ ರೀತಿ ಮಾತಾಡಬಾರ್ದಾಗಿತ್ತು ಅಂತೆಲ್ಲ ಹೇಳ್ತಾಳೆ. ಬಟ್ ಆದ್ರೆ ಅದಕ್ಕೆ ಕೀರ್ತಿ ಹೇಳ್ತಾಳೆ, ಏನ್ ಲಕ್ಷ್ಮಿ, ನಿನ್ನೆ ಆಗಿದ್ದ ವಿಷಯದ ಬಗ್ಗೆ ಕ್ಷಮೆ ಕೇಳಿಕೊಂಡಿದ್ಯಾ? ನಾನು ಆ ಕ್ಷಮೆನ ಅಕ್ಸೆಪ್ಟ್ ಮಾಡ್ಕೊಳೋದಿಲ್ಲ. ಯಾಕಂದ್ರೆ ನಿನಗೆ ಮನ್ಸಿಗೆ ಬಂದಾಗ ನೀನು ಹೇಳ್ತೀಯಾ, ನನ್ನ ಮನ್ಸಿಗೆ ಬಂದು ನಾನು ಹೇಳ್ಬಾರ್ದಾ ಅಂತೆಲ್ಲ ಹೇಳ್ತಾಳೆ. ಅದಕ್ಕೆ ವೈಷ್ಣವ್ ಹೇಳ್ತಾನೆ, ನೋಡಿ ಲಕ್ಷ್ಮಿ ಅವರೇ, ನಾನು ಹೇಳಿಲ್ವಾ ಕ್ಷಮೆ ಕೇಳೋದು ಬೇಡ, ಅವಳು ಸರಿ ಇಲ್ಲ ಅಂತ, ನೋಡು ಯಾವ ರೀತಿ ಹೇಳ್ತಾಳೆ ಅಂತ ಹೇಳ್ತಾನೆ. ಅದಕ್ಕೆ ನೆಕ್ಸ್ಟು ಕೀರ್ತಿ ಹೇಳ್ತಾಳೆ, ಲಕ್ಷ್ಮಿ ನೀನು ಕ್ಷಮೆ ಕೇಳುವಷ್ಟು ತಪ್ಪೇನು ಮಾಡಿಲ್ಲ, ಆರಾಮಾಗಿರು, ನೀನ್ಯಾಕೆ ಕ್ಷಮೆ ಕೇಳ್ತಿ ಅಂತೆಲ್ಲ ಹೇಳ್ತಾಳೆ. ವೈಷ್ಣವ್ ನಿನ್ನ ಗಂಡ, ನಿನ್ನ ಗಂಡನ ಜೊತೆ ಬೇರೆ ಯಾವುದೋ ಒಂದು ಹುಡುಗಿ ಕ್ಲೋಸ್ ಆಗಿದ್ದಾರೆ ಅಂದ್ರೆ ಆ ರೀತಿ ಡೌಟ್ ಬಂದೇ ಬರ್ತದನ್ನ ಕೇಳಿದ್ಯಾ ಕೂಡ ಅಷ್ಟೇ, ಇದ್ರಲ್ಲಿ ಏನು ತಪ್ಪಿಲ್ಲ ಅಂತೆಲ್ಲ ಹೇಳ್ತಾಳೆ. ನೆಕ್ಸ್ಟು ವೈಷ್ಣವ್ ಅಲ್ಲಿಂದ ಹೊರಡ್ಲಿಕ್ಕೆ ರೆಡಿ ಆಗ್ತಾನೆ. ಆಯ್ತಲ್ಲ ಮಾತಾಡಿದ್ದು ಅಂತೆಲ್ಲ ಹೇಳ್ತಾನೆ. ಆದ್ರೆ ಕೀರ್ತಿ, ವೈಶ್ ಒಂದ್ ನಿಮಿಷ, ನಿಮ್ಮ ಹತ್ರ ಬೇರೆ ಸ್ವಲ್ಪ ಮಾತಾಡೋದು ಇದೆ ಅಂತೆಲ್ಲ ಹೇಳ್ತಾಳೆ. ಆಗ ಕೀರ್ತಿ ಹೇಳ್ತಾಳೆ, ನನ್ನ ಕಡೆಯಿಂದ ಇಷ್ಟು ತೊಂದರೆ ಆಗಿದೆಯಲ್ಲ, ಅದಕ್ಕೋಸ್ಕರ ನಾನು ಲಂಡನ್ ಹೋಗ್ತಾ ಇದ್ದೀನಿ, ನೀವು ಆರಾಮಾಗಿರಿ, ನಮ್ಮ ಡ್ಯಾಡಿ ಹತ್ರ ನಾನು ಇರ್ತೀನಿ ಅಂತೆಲ್ಲ ಹೇಳಿ ಹೊರಟೋಗ್ತಾಳೆ. ಇಲ್ಲಿ ಕೀರ್ತಿ ಅವ್ರ ಅಮ್ಮ ಕೂಡ ಅವ್ರ ಡ್ಯಾಡಿಗೆ ಫೋನ್ ಮಾಡಿ ಹೌದಾ ಈ ರೀತಿ ಹೇಳಿದ್ಲ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದೇ ಅವ್ರ ಅಪ್ಪನೂ ಕೂಡ ಹೌದು ಬರ್ತೀನಿ ಅಂತ ಹೇಳಿದಾಳೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಲಕ್ಷ್ಮಿ ಮನೆಗೆ ಬರ್ತಾಳೆ. ಅಲ್ಲಿ ಆಗಿರ್ತಕ್ಕಂಥ ವಿಚಾರನೆಲ್ಲ ಅಜ್ಜಿ ಮತ್ತೆ ಸುಪ್ರೀತಾಗೆ ಹೇಳ್ತಾ ಇರ್ತಾಳೆ. ಆಗ ಕೀರ್ತಿ ಲಂಡನ್ ಹೋಗ್ತಾಳೆ ಅಂತೆಲ್ಲ ಅದನ್ನು ಕೂಡ ಅಲ್ಲಿ ಹೇಳ್ತಾಳೆ. ಬಟ್ ಆದ್ರೆ ಅಲ್ಲಿ ಸುಪ್ರೀತಾಗೆ ತುಂಬಾ ಡೌಟ್ ಬರುತ್ತೆ, ಏನು ಕೀರ್ತಿ ಲಂಡನ್ ಹೋಗ್ತಿದ್ದಾಳ, ಅವಳು ಏರಿಯಾಯಿಂದ ಹೋಗೋದೇ ಡೌಟು, ಅಂತರಲ್ಲಿ ಲಂಡನ್ ಹೇಗೆ ಹೋಗ್ತಾಳೆ ಅಂತೆಲ್ಲ ಮನ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿ ವೈಷ್ಣವ್ ಕೂಡ ಅದೇ ವಿಷಯವಾಗಿ ಯೋಚನೆ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಕೀರ್ತಿ ಯಾಕೆ ಈ ರೀತಿ ಹೇಳಿದ್ಲು, ಲಂಡನ್ ಬೇರೆ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ, ಹೋಗ್ತಾಳೋ ಇಲ್ವೋ ಅಥವಾ ಬೇರೆ ಒಂದು ನಾಟಕನ ಶುರು ಮಾಡ್ಕೊಂಡ್ಲು ಅಂತ ಮನ್ಸಲ್ಲಿ ಯೋಚನೆ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಅದೇ ಟೈಮ್ಗೆ ಅವರ ಎದುರಿಗೆ ಒಬ್ರು ಗೊಂಬೆ ಆಡ್ಸೋರು ಕೂಡ ಅವ್ರಿಗೆ ಸಿಗ್ತಾರೆ. ಇಲ್ಲಿ ಗೊಂಬೆ ಆಡ್ಸೋರು ವೈಷ್ಣವ್ಗೆ ಹೇಳ್ತಾ ಇರ್ತಾರೆ, ನೀನು ಲಕ್ಷ್ಮಿನ ಎಲ್ಲೂ ಒಂಟಿಯಾಗಿ ಬಿಡ್ಲಿಕ್ಕೆ ಹೋಗ್ಬೇಡ, ಅಕಸ್ಮಾತ್ ಬಿಟ್ರು ಕೂಡ ನೀನು ಅವರ ಸಪೋರ್ಟ್ ಆಗಿ ಇರ್ಲೇಬೇಕು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಕೀರ್ತಿ ಮತ್ತೆ ಕಾವೇರಿ ಇಬ್ರು ಕೂಡ ಭೇಟಿ ಆಗಿರ್ತಾರೆ. ಏನ್ ಕೀರ್ತಿ, ನೀನು ಲಂಡನ್ ಹೋಗ್ತಿ ಅಂತೆಲ್ಲ ಕಾವೇರಿ ಕೇಳ್ತಾಳೆ. ಆಗ ಕೀರ್ತಿ ಹೇಳ್ತಾಳೆ, ಹೌದು ಹೋಗ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾಳೆ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಕಾವೇರಿ ಅವಳ ಪಾಸ್ಪೋರ್ಟ್ ಅನ್ನ ಸುಟ್ಟಾಕೋ ರೀತಿ ಆಕ್ಟಿಂಗ್ ಮಾಡ್ತಾಳೆ. ಆಗ ಕಾವೇರಿ ಕೇಳ್ತಾಳೆ, ಏನ್ ಕೀರ್ತಿ ಇಷ್ಟೊಂದು ಆಕ್ಟಿಂಗ್ ಮಾಡ್ತಿಲ್ಲ, ಇದೆಲ್ಲ ಹೇಗೆ ಅಂತೆಲ್ಲ ಕೇಳ್ತಾಳೆ. ಆಗ ಕೀರ್ತಿ ಹೇಳ್ತಾಳೆ, ಅತ್ತೆ ಎಲ್ಲ ನಿಮ್ ಕಡೆಯಿಂದ ಇನ್ಸ್ಪಿರೇಷನ್ ಅಂತೆಲ್ಲ ಹೇಳ್ತಾಳೆ. ಹೌದಾ ಅಂತೆಲ್ಲ ಹೇಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ನಾನೇ ಹೊತ್ತು ಈ ರೀತಿ ಹೇಳಿಲ್ವಲ್ಲ ಅಂತೆಲ್ಲ ಹೇಳ್ತಾಳೆ. ಬಟ್ ಆದ್ರೆ ಕೀರ್ತಿ ಹೇಳ್ತಾಳೆ, ಅತ್ತೆ ನೀವು ಡೈರೆಕ್ಟ್ ಆಗಿ ಹೇಳಿಲ್ಲ, ಬಟ್ ಆದ್ರೆ ಇಂಡೈರೆಕ್ಟ್ ಆಗಿ ಪ್ರತಿಯೊಂದು ಕೂಡ ಹೇಳಿದ್ರ ಅಂತೆಲ್ಲ ಹೇಳ್ತಾಳೆ. ಇದಿಷ್ಟು ಈ ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.